ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ಕರ್ನಾಟಕದಲ್ಲಿ ನೂರು ದಿನ ಕೆಲಸ ಕೊಡ್ತಾರೆ. ಯಾವ ಒಂದು ಯೋಜನೆ ಅಂದ್ರೆ ನರೇಗಾ ಯೋಜನೆ ಅಡಿಯಲ್ಲಿ ನೂರು ದಿನ ಕೆಲಸ ಕೊಡ್ತಾರೆ. ಮೊದಲಿಗೆ ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ಕೂಲಿ ಇತ್ತು, ಅದನ್ನ ರಾಜ್ಯ ಸರ್ಕಾರದಿಂದ ಮತ್ತೆ ಹೆಚ್ಚಿಗೆ ಮಾಡಿದ್ದಾರೆ. ಇದೊಂದು ಭರ್ಜರಿ ಗುಡ್ ನ್ಯೂಸ್ ಆಗಿರತ್ತೆ, ಇವತ್ತು ನೋಟಿಸ್ ಆಗಿರತ್ತೆ. ಈಗಾಗಲೇ ಕರ್ನಾಟಕದಿಂದ ಪ್ರತಿಯೊಂದು ಜಿಲ್ಲೆಗಳಲ್ಲಿ ಈ ಒಂದು ಯೋಜನೆ ಅಡಿಯಲ್ಲಿ ನೂರು ದಿನ ಕೆಲಸ ಪ್ರಾರಂಭ ಮಾಡಿದ್ದಾರೆ. ಯಾರ್ಯಾರು ಆ ಒಂದು ಕೆಲಸಕ್ಕೆ ಇನ್ನೂ ಜಾಯ್ನ್ ಆಗಿಲ್ಲ, ನಿಮ್ಮ ಒಂದು ಗ್ರಾಮ ಪಂಚಾಯತಿಗೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷಗೆ ಭೇಟಿ ಕೊಟ್ಟು ಒಂದು ನರೇಗಾ ಫಾರ್ಮ್ ಸಿಗತ್ತೆ, ಅದನ್ನ ತುಂಬಿಕೊಂಡು ಅವ್ರ ಹತ್ರ ಒಂದು ಕಾರ್ಡ್ ಸಿಗತ್ತೆ, ನರೇಗಾ ಆ ಒಂದು ಕಾರ್ಮಿಕರ ಕಾರ್ಡ್ ಅಂತೇಳಿ. ಅದನ್ನ ಮಾಡಿಸ್ಕೊಂಡು ಅದನ್ನ ಮಾಡಿಸ್ಕೊಂಡು ಆ ಒಂದು ನರೇಗಾ ಯೋಜನೆಯಲ್ಲಿ ನೂರು ದಿನ ಕೆಲಸನ ಪಡ್ಕೋಬಹುದು. ಇದ್ರ ಬಗ್ಗೆ ತಿಳಿಸ್ಕೊಡ್ತಾನೆ. ಈಗ ಮೊದಲಿಗೆ ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ಇತ್ತು, ಈಗ ಹೆಚ್ಚಿಗೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಕೆಲವು ಜನರಿಗೆ ಆ ಒಂದು ಕೆಲಸ ಮಾಡೋ ಸಮಯದಲ್ಲಿ ಪಿಡಿಒದಿಂದ, ಅದೇ ರೀತಿಯಾಗಿ ಅಧ್ಯಕ್ಷದಿಂದ, ಗ್ರಾಮ ಪಂಚಾಯತಿಗಳಿಂದ ಹಲವಾರು ಸೌಲಭ್ಯ ಸಿಗತ್ತೆ. ಆ ಒಂದು ಸೌಲಭ್ಯ ಏನು ಅಂತ ಅಂತ ಒಂದೊಂದ ತಿಳಿಸ್ಕೊಡ್ತಾನೆ. ಈ ಒಂದು ಪಿಡಿಒದವ್ರು ಕೆಲಸ ಮಾಡ್ಲೇಬೇಕು, ಇಲ್ಲ ಅಂದ್ರೆ ಅವರು ರಾಜ್ಯ ಸರ್ಕಾರದಿಂದ ನೋಟಿಸ್ ಕೂಡ ಬಂದ್ರೆ ಬರತ್ತೆ, ನೀವು ಸಲ್ಲಿಸಿದ್ರೆ ಮಾತ್ರ ಬರತ್ತೆ. ಈ ರೀತಿಯಾಗಿ ಅವ್ರು ಮಾಡ್ತಾ ಇಲ್ಲ ಕೆಲಸ ಅಂತ ಸಲ್ಲಿಸಿದ್ರೆ ಮಾತ್ರ ಆ ಒಂದು ಪಿಡಿಒದವ್ರಿಗೆ ನೋಟಿಸ್ ಬರತ್ತೆ. ಅದನ್ನೇ ತಿಳಿಸ್ಕೊಡ್ತಾನೆ ಏನು ಅಂತ ಅಂತ ಒಂದೊಂದ ಮಾಹಿತಿ ಇರತ್ತೆ. ವಿಡಿಯೋ ಕೊನ್ಸಾಕೊಂಡು ಮತ್ತು ಈ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಮೊದಲನೇದಾಗಿ ಈ ಒಂದು ಕಾಮಗಾರಿಕೆ ನೂರ್ ದಿನ ಕೆಲಸ ಇರತ್ತಲ್ಲ, ಈ ಒಂದು ನರೇಗಾ ಕೂಲಿ ಅಂತೇಳಿ ಎಷ್ಟು ವೇತನ ಜಾಸ್ತಿ ಮಾಡಿದಾರೆ ಅದನ್ನ ತಿಳ್ಕೊಳ್ಳಿ. ಕೂಲಿ ಅಂತ ಇರುತ್ತೆ ಇದಕ್ಕೆ. ಮೊದಲಿಗೆ ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ವೇತನ ಕೊಡ್ತಾ ಇದ್ರು, ಅಂದ್ರೆ ಕೂಲಿ ಕೊಡ್ತಾ ಇದ್ರು. ಈಗ ಎರಡ್ ಸಾವಿರದ ಇಪ್ಪತ್ತೈದು ಏಪ್ರಿಲ್ ಒಂದನೇ ತಾರೀಕಿನಿಂದ ಇದರದ್ದು ಕೂಲಿ ಜಾಸ್ತಿ ಮಾಡಿದ್ದಾರೆ. ಮುನ್ನೂರ ಎಪ್ಪತ್ತೊಂಬತ್ತು ರೂಪಾಯಿ ಮುನ್ನೂರ ಎಪ್ಪತ್ತು ರೂಪಾಯಿ ಸಾರಿ ಮುನ್ನೂರ ಎಪ್ಪತ್ತು ರೂಪಾಯಿ ತನ ಹೆಚ್ಚಿಗೆ ಮಾಡಿದ್ದಾರೆ. ಇದೊಂದು ಅರ್ಥ ಮಾಡ್ಕೊಳ್ಳಿ. ಮುನ್ನೂರ ಎಪ್ಪತ್ತು ರೂಪಾಯಿ ತನ ಎಲ್ಲರಿಗೂ ಕೂಡ ಸೇಮ್ ಆಗಿರತ್ತೆ. ಆ ಹೆಣ್ಮಕ್ಳಿಗೆ ಗಂಡ್ ಮಕ್ಳಿಗೆ ಬೇರೆ ಇರೋದಿಲ್ಲ, ಎಲ್ಲರೂ ಕೂಡ ಸೇಮ್ ಆಗಿರತ್ತೆ. ಇಷ್ಟು ಕೊಡ್ಲೇಬೇಕು. ಗ್ರಾಮ ಪಂಚಾಯತಿಲಿ ಏನಾದ್ರು ಲಂಚ ತಿತ್ತಿತ್ತಂದ್ರೆ ನಿಮ್ಮೊಂದು ತಾಲೂಕ್ ಪಂಚಾಯತಿಗೆ ಭೇಟಿ ಕೊಡಿ, ಅಲ್ಲಿ ಇವ್ರ ಬಗ್ಗೆ ದೂರು ಕೊಡಿ. ಇರ್ಲಿಲ್ಲ ಅಂದ್ರೆ ಜಿಲ್ಲಾ ಪಂಚಾಯತಿಯಲ್ಲಿ ದೂರು ಕೊಟ್ಟರೆ ಮುಗಿಯುತ್ತು. ಈ ಒಂದು ಪಿಡಿಯೋದವರನ್ನ ರದ್ದು ಮಾಡ್ತಾರೆ, ತೆಗೆದು ಹಾಕ್ಬಿಡ್ತಾರೆ ಕೆಲಸದಿಂದ. ಆ ಅಧ್ಯಕ್ಷ ಯಾರ್ಯಾರು ಇರ್ತಾರಲ್ಲ ಗ್ರಾಮ ಪಂಚಾಯತಿಲಿ ಲಂಚ ತಿಂತಾರಲ್ಲ, ಅವ್ರನ್ನ ತೆಗೆದು ಹಾಕ್ಬಿಡ್ತಾರೆ. ಜಿಲ್ಲಾ ಪಂಚಾಯತಿಗೆ ದೂರು ಕೊಡಿ. ಅದೇ ರೀತಿಯಾಗಿ ಆ ಇದಕ್ಕೆ ಸಂಬಂಧಪಟ್ಟಂತೆ ಪಿಡಿಯೋದವ್ರ ಕೆಲಸ ನೋಡಿ. ಈ ಒಂದು ಕೂಲಿ ಮಾಡ್ತಾ ಇರ್ತಾರಲ್ಲ ಆ ಒಂದು ಹೆಣ್ಮಕ್ಳು ಗಂಡ್ ಮಕ್ಳು, ಅಲ್ಲಿ ಏನೇನ್ ಸೌಲಭ್ಯ ಇರ್ಬೇಕಂದ್ರೆ ಆ ಆ ಒಂದು ಕಾಮಗಾರಿ ಸ್ಥಳದಲ್ಲಿ ನೆರಳಿನ ವ್ಯವಸ್ಥೆ ಇರ್ಬೇಕಾಗತ್ತೆ. ಇದೊಂದು ಕಡ್ಡಾಯವಾಗಿ ನೆರಳಿನ ವ್ಯವಸ್ಥೆ ಇರ್ಲೇಬೇಕು. ಕುಡಿಯುವ ನೀರಿನ ವ್ಯವಸ್ಥೆ ಇರ್ಬೇಕಾಗತ್ತೆ. ಆರೋಗ್ಯ ಕೀಟ ಹಾಗೂ why are S ಪ್ಯಾಕೆಟ್ಗಳು ವ್ಯವಸ್ಥೆ ಇರ್ಬೇಕಾಗತ್ತೆ. ಇರುವಂತೆ ನೋಡಿಕೊಳ್ಳೋದು ಜವಾಬ್ದಾರಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಕೆಲಸ ಆಗಿರತ್ತೆ, ಅಂದ್ರೆ ಪಿ ಡಿ ಒ ಕೆಲಸ ಆಗಿರತ್ತೆ. ನೀರಿನ ವ್ಯವಸ್ಥೆ ಕಡ್ಡಾಯವಾಗಿ ಇರಲೇಬೇಕು. ಅದೇ ರೀತಿಯಾಗಿ ಕುಡಿಯುವ ನೀರಿನ ವ್ಯವಸ್ಥೆ, ಸ್ಥಳದಲ್ಲಿ ನೆರಳಿನ ವ್ಯವಸ್ಥೆ, ಆ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಒಳ್ಳೆ ವಾತಾವರಣ ಇರ್ಬೇಕಾಗತ್ತೆ. ಅಂತ ಒಂದು ಜಾಗದಲ್ಲಿ ಆ ಕೆಲ್ಸಕ್ಕೆ ಹೋಗ್ಬೇಕು. ಇದು ಐದು ಕಿಲೋಮೀಟರ್, ಆರು ಕಿಲೋಮೀಟರ್, ಏಳು ಕಿಲೋಮೀಟರ್ ಇರೋದಿಲ್ಲ. ಇದು ಊರು ಬಿಟ್ಟು ಒಂದು ಕಿಲೋಮೀಟರ್, ಎರಡು ಕಿಲೋಮೀಟರ್, ಮೂರು ಕಿಲೋಮೀಟರ್, ನಾಲ್ಕು ಕಿಲೋಮೀಟರ್ ಒಳಗಡೆ ಈ ಒಂದು ಕೆಲಸ ಇಡಬೇಕಾಗತ್ತೆ. ಇದೊಂದು ಅರ್ಥ ಮಾಡ್ಕೋಬೇಕು ಪ್ರತಿಯೊಬ್ಬರು ಕೂಡ. ನೋಡಿ, ಆದಷ್ಟು ಈಗಾಗಲೇ ಏಪ್ರಿಲ್ ಒಂದನೇ ತಾರೀಕಿನಿಂದ ಎಲ್ಲ ಕಡೆ ಈ ಒಂದು ನರೇಗಾ ಯೋಜನೆ ಅಡಿಯಲ್ಲಿ ಕೆಲಸ ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ನಿಮ್ಮ ಒಂದು ಗ್ರಾಮ ಪಂಚಾಯತಿಯಲ್ಲಿ ಈಗ ಸ್ಟಾರ್ಟ್ ಮಾಡ್ತಾರೆ. ಎಲ್ಲರೂ ಕೂಡ ಹಾಜರಾಗಿ ಮುನ್ನೂರ ಎಪ್ಪತ್ತು ರೂಪಾಯಿ ತರ ಈಗ ಪ್ರಸ್ತುತ ಕೂಲಿ ಇದೆ. ಅದನ್ನ ಕೂಲಿ ಕೊಡ್ಲಿಲ್ಲ ಅಂದ್ರೆ ಗ್ರಾಮ ಪಂಚಾಯತಿಯಿಂದ ಜಿಲ್ಲಾ ಪಂಚಾಯತಿಗೆ ಸ್ವಲ್ಪ ದೂರು ಕೊಡಿ. ಅವ್ರು ಆ ಒಂದು ಪಿ ಡಿ ಓದವ್ರು ಏನ್ ಮಾಡ್ಬೇಕು ಎಲ್ಲ ಮಾಡ್ತಾರೆ. ತನಿಖಾಧಿಕಾರಿಗೆ ಬಂದು ತನಿಖೆ ಮಾಡಿ ಅಲ್ಲಿ ಏನೇನ್ ಮಾಡ್ತಿದಾರಲ್ಲ ಅದಕ್ಕೆ ಸಂಬಂಧಪಟ್ಟಂತೆ ಆ ಒಂದು ಪಿ ಡಿ ಓದವರನ್ನ, ಅದೇ ರೀತಿಯಾಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಅದೇ ರೀತಿಯಾಗಿ ಉಪಾಧ್ಯಕ್ಷರನ್ನ ವಜಾಗೊಳಿಸೋ ಕೆಲಸ ಮಾಡ್ತಾರೆ. ಇಷ್ಟು ಸಹ ಅಂದ್ರೆ ಇದರ ಬಗ್ಗೆ ಮಾಹಿತಿ ಏನು ಅಂತ ಅಂತ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಎನಿ ಡೌಟ್ ಇತ್ತಂದ್ರೆ comment ತಿಳಿಸಿ. ಮತ್ತೆ ನಿಮ್ಮ ಒಂದು ಗ್ರಾಮ ಪಂಚಾಯತಿಗಳಲ್ಲಿ ಈ ಒಂದು ನರೇಗಾ ಯೋಜನೆಯಲ್ಲಿ ಎಷ್ಟು ನಿಮಗೆ ಕೂಲಿ ಕೊಡ್ತಾರೆ comment ತಿಳಿಸಿ.